ಮೋದಿಯನ್ನ ಎಕ್ಸ್ಪೋಸ್ ಮಾಡಿದ ಚುನಾವಣಾ ಆಯೋಗ. ಅಪ್ಪ ಅಮ್ಮನ ಹೆಸರಿನ ಜಾಗದಲ್ಲಿ XYZ, ಮನೆ ಇಲ್ಲದವರ ಸಂಖ್ಯೆ 40,000. ಸಿಸಿಟಿವಿ ಮಹಿಳೆಯರ ಘನತೆಗೆ ಧಕ್ಕೆ ತರತ್ತಾ? ಇವರಿಗೆ ಅಪ್ಪ ಅಮ್ಮ ಇಲ್ವಾ ಹಾಗಾದ್ರೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ನಕಲಿ ಮತದಾರರ ಕುರಿತ ಕಳವಳಗಳನ್ನ ಚುನಾವಣಾ ಆಯೋಗ ನಿರಾಕರಿಸಿರೋದು ಆಘಾತಕಾರಿ ವಿಚಾರ. ಇಡೀ ದೇಶದ ಪ್ರಜಾಪ್ರಭುತ್ವದ ಬಗ್ಗೆ ಪ್ರಶ್ನೆಗಳು ಎದ್ದಿದೆ. ಪ್ರಜಾಪ್ರಭುತ್ವವನ್ನ ಕಾಪಾಡಬೇಕಿದ್ದ ಚುನಾವಣಾ ಆಯೋಗದ ಮೇಲೇನೆ ಅನುಮಾನಗಳು ಶುರುವಾಗಿದೆ. ಇದನ್ನ ಚುನಾವಣಾ ಆಯೋಗ ನಿರಾಕರಿಸಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಚುನಾವಣಾ ಆಯೋಗದ ಕಡೆಯಿಂದ ಏನೂ ತಪ್ಪಾಗಿಲ್ಲ ಅಂತ ಸಾಕ್ಷಿ ಸಮೇತ ಉತ್ತರ ಕೊಡಬೇಕಾಗಿದ್ದಂತಹ ಚುನಾವಣಾ ಆಯೋಗ ತೆರೆಮರೆಯಲ್ಲಿ ಏನ್ ನಡೆಸ್ತಾ ಇದೆ ಅನ್ನೋದು ಮುಖ್ಯ ಪ್ರಶ್ನೆಯಾಗಿದೆ. ಜವಾಬ್ದಾರಿಯುತ ಆಯೋಗ ಮತದಾರರ ವ್ಯತ್ಯಾಸವನ್ನ ಗಂಭೀರವಾಗಿ ಪರಿಗಣಿಸಿ ಅದನ್ನ ಪರಿಶೀಲಿಸಿ ಸಾರ್ವಜನಿಕರಿಗೆ ವಿತರಿಸಬೇಕಿತ್ತು. ಅದನ್ನು ಚುನಾವಣಾ ಆಯೋಗ ಮಾಡಿಲ್ಲ. 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳ್ಳತನ ನಡೆದಿದೆ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಆರೋಪಿಸಿರೋ ಸಂಗತಿ ದೇಶದಾದ್ಯಂತ ಈಗಾಗಲೇ ಸಂಚಲನವನ್ನ ಸೃಷ್ಟಿಸಿದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅಕ್ರಮವಾಗಿ 1,00,250 ಮತಗಳನ್ನು ಸೇರಿಸಲಾಗಿದೆ ಅಂತ ಆರೋಪಿಸಿರುವಂತಹ Rahul Gandhi ನಕಲಿ ಮತದಾರರು, ಅಮಾನ್ಯ ವಿಳಾಸಗಳು, ಒಂದೇ ವಿಳಾಸದಲ್ಲಿ ಅನೇಕ ಮತದಾರರು, ಅಸ್ಪಷ್ಟ ಫೋಟೋಗಳು ಹಾಗೂ ಫಾರ್ಮ್ 6 ದುರ್ಬಳಕೆ ಮೂಲಕ ಮತಗಳ್ಳತನ ನಡೆದಿದೆ ಅಂತ ಬಿಡಿಬಿಡಿಯಾಗಿ ವಿವರಿಸಿದ್ರು. ಮಹದೇವಪುರದ ಮತಗಳ್ಳತನದ ಬಗ್ಗೆ 5 ವಿಧಗಳಾಗಿ ವಿವರಿಸಿದ Rahul Gandhi ನಕಲಿ ಮತದಾರರು 11,965 ಇದ್ದಾರೆ, ನಕಲಿ ಮತ್ತು ಅಮಾನ್ಯ ವಿಳಾಸಗಳು 40,009 ಇದೆ, ಒಂದೇ ವಿಳಾಸದಲ್ಲಿ 10,452 ಮತದಾರರಿದ್ದಾರೆ, ಅಮಾನ್ಯ ಫೋಟೋಗಳು 4,132 ಇದೆ ಹಾಗೂ ಫಾರ್ಮ್ 6 ನ ದುರ್ಬಳಕೆಯಲ್ಲಿ 33,692 ಮತದಾರರ ವಿವರ ಇದೆ. ಸೊ ಇದೆಲ್ಲ ಸೇರಿದ್ರೆ 1,00,250 ಮತದಾರರು ಮಹದೇವಪುರದಲ್ಲಿ ನಕಲಿಯಾಗಿದ್ದಾರೆ ಅಂತ ದಾಖಲೆಯನ್ನ ಮುಂದಿಟ್ಟು ಬಯಲ್ ಮಾಡಿದ್ರು. ಚುನಾವಣಾ ಆಯೋಗ ನಡೆಸಿರುವಂತಹ ಮತಗಳ್ಳತನವನ್ನ Rahul Gandhi ದಾಖಲೆಗಳ ಸಮೇತ ದೇಶದ ಜನರ ಮುಂದಿಟ್ಟಿದ್ದರು. ಆದ್ರೂ ಆಯೋಗದ ಮುಖ್ಯ ಆಯುಕ್ತರು ಮತಗಳುವಿಗೆ 7 ದಿನಗಳ ಒಳಗೆ ದಾಖಲೆ ಕೊಡಿ ಅಂತ ನೋಟಿಸ್ ನೀಡಿರೋದು ನಗೆಪಾಟಲಿನ ವಿಚಾರ. ಆಯೋಗ ನೀಡಿದಂತ ದಾಖಲೆಗಳ ಆಧಾರದಲ್ಲೇ ಮತಗಳು ಪತ್ತೆ ಮಾಡಲಾಗಿದೆ. ಹೀಗಿದ್ರೂ ಮುಖ್ಯ ಚುನಾವಣಾ ಆಯುಕ್ತರು ಲಜ್ಜೆ ಬಿಟ್ಟು ಸಮರ್ಥನೆ ಮಾಡ್ಕೊಳ್ತಾ ಇರೋದು ನಾಚಿಕೆಗೇಡಿನ ಸಂಗತಿ. ಈಗ ಚುನಾವಣಾ ಆಯೋಗದ ಮುಂದೆ ನೂರಾರು ಪ್ರಶ್ನೆಗಳಿದೆ. ಆದ್ರೆ ಚುನಾವಣಾ ಆಯೋಗ ಇದಕ್ಕೆಲ್ಲ ಉತ್ತರಿಸೋ ಗೋಜಿಗೆ ಹೋಗ್ತಾನೆ ಇಲ್ಲ. Rahul Gandhi ಅವರಿಂದ ಅಫಿಡವಿಟ್ ಕೇಳಿದ್ರೆ ಅನುರಾಗ್ ಠಾಕೂರ್ ಅವರಿಂದ ಯಾಕೆ ಕೇಳಿಲ್ಲ? ಸಮಾಜವಾದಿ ಪಕ್ಷ ನೀಡಿದಂತ ಅಫಿಡವಿಟ್ ಅನ್ನ ಯಾಕೆ ತನಿಖೆ ಮಾಡಿಲ್ಲ? ಮತದಾರರ ಪಟ್ಟಿ ದೋಷಪೂರಿತವಾಗಿದ್ರೆ ಹಿಂದಿನ ಚುನಾವಣೆಯಲ್ಲಿ ವಂಚನೆ ನಡೆದಿದ್ಯಾ? ಮತದಾರರ ಪಟ್ಟಿ ತೀವ್ರ ಪರಿಷ್ಕರಣೆಗಿಂತ ಮೊದಲು ಪಕ್ಷಗಳ ಜೊತೆಗೆ ಯಾಕೆ ಸಮಾಲೋಚನೆಯನ್ನ ನಡೆಸಿಲ್ಲ?
ಈ ಎಲ್ಲಾ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗದ ಬಳಿ ಉತ್ತರನೇ ಇಲ್ಲ. ರವಿವಾರ ಪತ್ರಿಕಾಗೋಷ್ಠಿ ಕರೆದಿದ್ದಂತ ಚುನಾವಣಾ ಆಯೋಗ ಈ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿಲ್ಲ. BJP ಯ ಮಿತ್ರ ಪಕ್ಷದಂತೆ ಚುನಾವಣಾ ಆಯೋಗ ಕೆಲಸ ಮಾಡ್ತಿದೆ ಅನ್ನೋ ಆರೋಪಗಳು ಈಗ ಹೆಚ್ಚಾಗಿ ಕೇಳ್ಬರ್ತಾ ಇದೆ. ಇನ್ನು ಅಮಾನ್ಯ ವಿಳಾಸ ಅಂತಂದ್ರೆ ಮನೆ ಇಲ್ಲದೆ ಇರೋರು ಅಂತ ಚುನಾವಣಾ ಆಯೋಗ ಹೇಳ್ಬೋದು. ಆದ್ರೆ ಬೆಂಗಳೂರು ಸೆಂಟ್ರಲ್ ಮಹದೇವ್ಪುರ್ ಒಂದ್ರಲ್ಲೇ ಅಮಾನ್ಯ ವಿಳಾಸಗಳು 40,009 ಇದೆ. ಅಂದ್ರೆ ಒಂದೇ ಕ್ಷೇತ್ರದಲ್ಲಿ 40,000 ಜನರಿಗೆ ಮನೆ ಇಲ್ವಾ? ಸ್ವಂತ ಮನೆ ಬಿಡಿ, ಬಾಡಿಗೆ ಮನೆಗೂ ದುಡ್ಡು ಕಟ್ಟಿ ಜೀವನ ಮಾಡೋಕ್ ಆಗದೆ ಇರೋ ಪರಿಸ್ಥಿತಿಲಿ ಆ 40,000 ಜನ ಇದಾರ ಹಾಗಾದ್ರೆ? ಸೊ ಇವರನ್ನ ನಿರ್ಗತಿಕರು ಅಂತ ಗುರುತಿಸ್ಬೇಕಲ್ವಾ? ಬೆಂಗಳೂರು ಸೆಂಟ್ರಲ್ ಒಂದ್ರಲ್ಲೇ 40,000 ಜನ ನಿರ್ಗತಿಕರಿದ್ರೆ ಬೇರೆ ಬೇರೆ ಭಾಗಗಳಲ್ಲಿ ಇನ್ನೆಷ್ಟು ಜನ ಇರ್ಬೋದು? ಬಡತನ ನಿರ್ಮೂಲನೆ ಆಗ್ತಾ ಇದೆ ಅಂತ ಜಂಬ ಕಚ್ಕೊಳ್ಳೋ ಮೋದಿ ಸರ್ಕಾರ ಈ ಪ್ರಶ್ನೆಗೆ ಉತ್ತರಿಸಲಿ ನೋಡುವ. ಇನ್ನು ಮತದಾರರ ಲೀಸ್ಟ್ ನಲ್ಲಿ ಅಮಾನ್ಯ ಫೋಟೋಗಳು ಅಂತಂದ್ರೆ ಫೋಟೋ ಸರಿ ಇಲ್ಲದೆ ಇರೋದು 4,132 ಜನ ಇದ್ದಾರೆ. ಇದು ಕೂಡ ಬೆಂಗಳೂರು ಸೆಂಟ್ರಲ್ ಮಹದೇವ್ಪುರ್ ಒಂದ್ರಲ್ಲೇ. ನಾವು ಯಾವ್ದಾದ್ರೂ ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋದಾಗ ಅಥವಾ ಯಾವ್ದಾದ್ರೂ ಒಂದು ಡಾಕ್ಯುಮೆಂಟ್ಗೆ ಫೋಟೋ ಕೊಟ್ಟಿಲ್ಲ ಅಂತಂದ್ರೆ, ಅಥವಾ ಒಂದು 10 ವರ್ಷ ಹಳೆ ಫೋಟೋ ಕೊಟ್ರೆ ಗೌರ್ಮೆಂಟ್ ಆಫೀಸಲ್ಲಿ ಆ ಫೋಟೋನ ರಿಜೆಕ್ಟ್ ಮಾಡ್ಬಿಡ್ತಾರೆ. ಈಗಿನ ಫೋಟೋ ತಗೊಂಡ್ ಬನ್ನಿ ಅಂತ ವಾಪಸ್ ಕಳಿಸಿರುವಂತಹ ಅದೆಷ್ಟೋ ಉದಾಹರಣೆಗಳು ಸಹ ಇರತ್ತೆ. ಈ ಒಂದು ಅನುಭವ ನಿಮ್ಗೂ ಆಗಿರ್ಬೋದು. ಅಂದ್ರೆ ಒಂದು ಫೋಟೋಗೂ ಸಹ ಅಷ್ಟೊಂದು ವ್ಯಾಲ್ಯೂ ಕೊಡುವಾಗ ಮತದಾರರ ಲೀಸ್ಟ್ ನಲ್ಲಿ ಅದ್ ಹೆಂಗೆ 4,132 ಜನ ಫೋಟೋನೇ ಇರೋದಿಲ್ಲ? ಇದೆಲ್ಲ ಸಾಮಾನ್ಯ ಜ್ಞಾನ ಇರುವವರು ಸಹ ಥಿಂಕ್ ಮಾಡುವಂತ ವಿಚಾರ. ಸೊ ಇಷ್ಟೆಲ್ಲ ಇರುವಾಗ ಚುನಾವಣಾ ಆಯೋಗದ ಬಳಿ CCTV footage ಕೇಳಿದ್ರೆ ಚುನಾವಣಾ ಆಯೋಗ ಏನ್ ಉತ್ತರ ಕೊಡುತ್ತೆ ಗೊತ್ತಾ? ಇದು ಮಹಿಳೆಯರ ಪ್ರೈವೇಸಿಗೆ ಅಥವಾ ಘನತೆಗೆ ಧಕ್ಕೆ ಆಗತ್ತೆ ಅಂತ, ಹಾಗಾಗಿ ನಾವು ಕೊಡೋಕ್ ಆಗೋದಿಲ್ಲ ಅನ್ನೋ ಉತ್ತರವನ್ನ ಕೊಡುತ್ತೆ. ಸೊ ಈ CCTV ಮಹಿಳೆಯರ ಘನತೆಗೆ ಧಕ್ಕೆ ತರತ್ತೆ ಅಂದ್ಮೇಲೆ ಆ ಜಾಗದಲ್ಲಿ CCTV ಹಾಕಿದ್ದಾದ್ರೂ ಯಾಕೆ? ನೀವೇ ಯೋಚನೆ ಮಾಡಿ. ನಾವು ವೋಟ್ ಹಾಕೋಕೆ ಅಂತ ಹೋಗಿರೋ ಜಾಗದಲ್ಲಿ CCTV ಇದ್ರೆ ಆ CCTV ನಮ್ಮ ಘನತೆಗೆ ಯಾವ ರೀತಿ ಧಕ್ಕೆ ಬರುತ್ತೆ? ಇದು ಕೂಡ ಕಾಮನ್ ಸೆನ್ಸ್ ಇದ್ದವ್ರು ಕೇಳೋ ಪ್ರಶ್ನೆ. ಇನ್ನು ಅಪ್ಪ ಅಮ್ಮನ ಹೆಸರಿರ್ಬೇಕಾದಂಥ ಜಾಗದಲ್ಲಿ XYZ ಅಂತ ಇದೆ. ಅಲ್ಲ, ಯಾರ ಅಪ್ಪ ಅಮ್ಮನ ಹೆಸರು XYZ ಅಂತ ಇರತ್ತೆ? ಹೌದು, ಎಲಾನ್ ಮಸ್ಕ್ನ ಮಗನ ಹೆಸರು X ಅಂತ ಇದೆ. ಆದ್ರೆ ಭಾರತದಲ್ಲಿ ಯಾರ ತಂದೆ ಅಥವಾ ತಾಯಿ ಹೆಸರು XYZ ಅಂತ ಇರೋಕ್ ಸಾಧ್ಯ? ಅದು ಕೂಡ ನೂರಾರು ಸಾವಿರಾರು ಜನರ ಅಪ್ಪ ಅಮ್ಮನ ಹೆಸರು XYZ ಅಂತ ಇರೋಕೆ ಸಾಧ್ಯ ಇದೆಯಾ? ಇವರಿಗೆ ಅಪ್ಪ ಅಮ್ಮ ಇಲ್ವಾ ಹಾಗಾದ್ರೆ? ಅಥವಾ ಇವರನ್ನ ಕ್ರಿಯೇಟ್ ಮಾಡಿದ್ದು ಚುನಾವಣಾ ಆಯೋಗನ? ಚುನಾವಣಾ ಆಯೋಗ ನಿಷ್ಪಕ್ಷಪಾತ ರೆಫರಿಯಂತೆ ವರ್ತಿಸೋ ಬದಲು BJP ಯ ತಾಳಕ್ಕೆ ತಕ್ಕಂತೆ ಕುಣಿತಾ ಇರುವಂತೆ ಕಾಣಿಸ್ತಾ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಎಲ್ಲಾ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಏನ್ ಉತ್ತರ ಕೊಡುತ್ತೆ? ಉತ್ತರ ಕೊಡೋ ಧೈರ್ಯ ಆದ್ರೂ ಇದೆಯಾ? ಚುನಾವಣಾ ಆಯೋಗದಿಂದ ಯಾವುದೇ ರೀತಿಯ ಅಕ್ರಮಗಳು ನಡೆದಿಲ್ಲ ಅಂತ ಚುನಾವಣಾ ಆಯೋಗ ತನ್ನನ್ನ ತಾನು ಪ್ರೂವ್ ಮಾಡ್ಕೊಳ್ಳುತ್ತಾ? ನೋಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.